jeevamrutha ಹೆಂಗೆ ತಯಾರು ಮಾಡ್ತೀರಿ ಇದನ್ನು?
ಹ್ಞೂ ಇದನ್ನು ಅದೇ ಬಾ ಒಂದು ಇನ್ನೂರು ಇನ್ನೂರು ಲೀಟ್ರ್ ನೀರಿಗೆ ಒಂದು ಎರಡು ಕೆ ಜಿ ಬೆಲ್ಲ, ಎರಡು ಕೆ ಒಂದು ಕೆ ಜಿ ಇದು ಕಡಲೆ ಹಿಟ್ಟಾಗಲಿ ಯಾವುದನ್ನ ದ್ವಿದಳ ಇದು ಧಾನ್ಯದ್ದು ಹಿಟ್ಟು, ಆಮೇಲೆ ಸ್ವಲ್ಪ ಸ್ವಲ್ಪ ಮಣ್ಣು ಕೂಡ ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ ಧಾನ್ಯದ್ದು ಹ್ಞೂ ಹಿಟ್ಟು. ಹ್ಞೂ ಹ್ಞೂ ಹ್ಞೂ
ಒಂದು ಇಪ್ಪತ್ತು ಕೆ ಜಿ ಸಗಣಿ, ಒಂದು ಹತ್ತು ಲೀಟ್ರು ಗೋಮೂತ್ರ, ಇವಂತೂ ಕಂಪಲ್ಸರಿ ಬೇಕೇ ಬೇಕು jeevamrutha ಮಾಡೋಕೆ.
ಹ್ಞೂ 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 ಈಗ ಎಷ್ಟು ದಿನದ ಐತ್ರಿ ಇದು?
ಇದು ಒಂದು ವಾರ ಆಗಿತ್ತು ಈಗ ಸ್ಟಾರ್ಟ್ ಆಗಿದೆ.
ಒಂದು ವಾರ.
ಹಾಂ, ಒಂದು ನಾಲ್ಕು ದಿವಸದಾಗ ರೆಡಿ ಆಗಿಬಿಡುತ್ತೆ.
ಹ್ಞೂ
ಈಗ ಇದು ಫಿಲ್ಟರ್ ಮಾಡಿ ಗಿಡಗಳಿಗೆ ಕಳಿಸ್ಬಿಡ್ತೀವಿ.
ಇದನ್ನು ಫಿಲ್ಟ್ರ್ ಮಾಡಿ ಇದಕ್ಕೆ ಬಿಡ್ತೀರಿ ಇದ್ರಾಗ
ಹ್ಞೂ ಇದಕ್ಕೆ ಬಿಟ್ಬಿಡ್ತೀವಿ, ಇದರಿಂದ ಡ್ರಿಪ್ಗೆ ಹೋಗ್ಬಿಡುತ್ತೆ.
ಹೋಗುತ್ತಾ? ಹ್ಞೂ ಹ್ಞೂ ಇದು ಏನೋ ಹಾಕಿರಲ್ಲ ಇದ್ರೊಳಗೆ ಹಣ್ಣು ಯಾವುದೋ?
ಇದು ನಮ್ಮದು ಇದು ಗೋಡಂಬಿದ್ದು ಮೇಲೆ ಹಣ್ಣು ಬರುತ್ತಲ್ಲ, ಅದು ಇದ್ರಾಗ ಹಾಕಿವಿ.
ಹ್ಞೂ ಹ್ಞೂ ಏ ಯಾಕೆ ಹಾಕಿರಿ ಇದನ್ನು? ಈ ಥರ ಹಾಕಲ್ಲ ಯಾರು.
ಇದು ಬೆಲ್ಲ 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 ಇದು ಸ್ವೀಟ್ ಇರ್ತದೆ ಹಣ್ಣು.
ಹ್ಞೂ
ಇದು ಬೆಲ್ಲದ ಬೆಲ್ಲ ಹಾಕ್ ಹಾಕ ಹಾಕ್ ಹಾಕ್ಲಾರ್ದಂಗೆ ಕೂಡ ಇದು ಕೆಲಸ ಮಾಡ್ಕೋಬೋದು ಇದ್ರ.
ಓಹೋ, ಬೆಲ್ಲ ಹಾಕೋದ್ರ ಬದಲಿಗೆ ಈ ಹಣ್ಣು ಹಾಕಿರಿ.
ಹಾಂ, ಬದಲಿಗೆ ಇದು ಸ್ವೀಟ್ ಇರ್ತದಲ್ಲ ಹಣ್ಣು, ಇದು ಕೊಳ್ತೋಗಿ ಅದು ಸ್ವೀಟ್ ಆಗುತ್ತಲ್ಲ ನೀರು, ಹಂಗೆ ಇನ್ನೂ ಜಾಸ್ತಿ ಆಗ್ತಾವೆ.
ಹ್ಞೂ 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 ಓಹೋ ಹೋ, ಇನ್ನೂ ಜೀವಾಣುಗಳು ಎಷ್ಟು ಜಾಸ್ತಿ ಆಗ್ತಾವೆ.
ಹ್ಞೂ
ಓಕೆ, ಮೂರು ತೊಟ್ಟಿ ಮಾಡ್ಕೊಂಡ್ರನ.
ಇವು ಮೂರು ಕನಿಷ್ಠ ಅಂದರೆ ಒಂದು ಒಂದು ಸಾವಿರ ಲೀಟ್ರ್ ಮೇಲೆ ಇರ್ತದೆ, ಎರಡು ಸಾವಿರ ಲೀಟ್ರ್ ಮೇಲೆ ಇರ್ತದೆ.
ಹ್ಞೂ ಹ್ಞೂ ನಿಮ್ಮ ತೋಟಕ್ಕೆ ಇನ್ನು ಇದು ಕಡಿಮೆನೇ.
ಹಾಂ, ಕಡಿಮೆ.
ಹಾಂ, ಇನ್ನು ತಿರ್ಸೋ ಮೆಥಡ್ ಏನೋ ಇದು ಏನಾರು ಐತೇನು ರೀ?
ಇವೆಲ್ಲ ಎಲ್ಲದಕ್ಕೆ ಕಡೆ ಕಳಿಸ್ತೀವಿ ನಾವು.
ಹ್ಞೂ
ಏನಿಲ್ಲ ರೀ, ಇದನ್ನು ಕೆಳಗುವರೆಗೆ ತಿರ್ಸ್ಬೇಕು ಅಷ್ಟೇ. ಒಂದು ನಾಲ್ಕು ದಿವಸ ತಿರ್ಸ್ಬಿಡ್ಬೇಕು.
ಹಾಂ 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 ಕ್ಲಾಕ್ ವೈಸ್ ತಿರ್ಸ್ಬೇಕು, ಹೆಂಗೆ ಬೇಕು ಹಂಗೆ ತಿರ್ಸಂಗಿಲ್ಲ.
ಕ್ಲಾಕ್ ವೈಸೇ ತಿರ್ಸ್ಬೇಕು ಹಿಂಗೆ. ಹಾಂ, ಇಲ್ಲ, ಕ್ಲಾಕ್ ವೈಸ್ ತಿರ್ಸ್ಬೇಕು.
ಹಾಂ
ದಿವ್ಸಕ್ಕೆ ಮೂರು ಸಲ ತಿರ್ಸ್ಬೇಕು. ನಾಲ್ಕು ದಿವ್ಸಕ್ಕೆ ರೆಡಿ ಆಗಿಬಿಡ್ತದೆ.
ಹಾಂ
ಇದನ್ನು ಮತ್ತೆ ಕೊಟ್ಕೊಂಬಿಟ್ಟಿದ ಮ್ಯಾಕ ಮತ್ತೆ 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 ಡೆವಲಪ್ಮೆಂಟ್ ಮಾಡ್ಕೊಂಬಿಡೋದೆ.
ಹ್ಞೂ ಹ್ಞೂ ಘಮ ಘಮ ಅಂತತೆ, ಸ್ಮೆಲ್ ಏನಿಲ್ಲ, ಬ್ಯಾಡ್ ಸ್ಮೆಲ್ ಏನಿಲ್ಲ, ಗುಡ್ ಸ್ಮೆಲ್ಲೇ.
ಮತ್ತು ಬೆಲ್ಲ, ಸಗಣಿ, ಗೋಮೂತ್ರ. ಬ್ಯಾಡ್ ಸ್ಮೆಲ್ ಇರಲ್ಲ, ಎದಕ್ಕಿರ್ತದೆ? ಫುಲ್ಲು ಒಳ್ಳೆ ಒಳ್ಳೇದು ಜಿ ನಮ್ಮ ನಾಟಿ ಹಸು ಗೋಮೂತ್ರ ಸಗಣಿ ಅಲ್ಲ ಇದು.
ಹಾಂ ಹ್ಞೂ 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 ಘಮ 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 ಅಂತತಿದ್ದ.
ಹಾಂ, ಒಳ್ಳೆ ಸ್ಮೆಲ್ ಇರ್ತದೆ. ಹಾಂ, ಇದರ ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಎರೆಹುಳ ಇದು ಬಿಟ್ಟಿದ್ದದಕ್ಕೆ ಎರೆಹುಳ ಜಾಸ್ತಿ ಆಗ್ತಾವೆ.
ಹ್ಞೂ ಇದನ್ನು ಬಿಡೋದ್ರಿಂದ ಎರೆಹುಳ ಜಾಸ್ತಿ ಆಗ್ತಾವೆ.
ಹಾಂ, ಭೂಮಿಯಾಗ ಎರೆಹುಳ ಈ ವಾಸನೆಗೆ ಬೇರೆ ಎರೆಹುಳ ಎಲ್ಲಿದ್ರೂ ಮ್ಯಾಗ ಬಂದುಬಿಡ್ತದೆ.
ಅಬ್ಬಾ ಬಾ
ಮ್ಯಾಗ ಬಂದು ಭೂಮಿನ ಫಲವತ್ತತೆ ಮಾಡ್ತದೆ.
ಫಲವತ್ತು
ಅದ್ರ ಸಲುವಾಗಿ jeevamrutha.
ಅದೇ ಇದೇ ಇದೇ ಮೆಥಡ್ ನಿಮ್ಮದು.
ಹಾಂ, ಇದೇ ಮೆಥಡು ಇದು. ಜೋ ನಮಗೆ ನಮಗೆ ಮೇಯ್ನ್ ಅಂದರೆ ರೈತರಿಗೆ ಎರೆಹುಳ ಕಂಪಲ್ಸರಿ ಬೇಕೇ ಬೇಕು.
ಹ್ಞೂ ಹ್ಞೂ
ಎರೆಹುಳ ಇಲ್ಲದ್ರೆ ನಡೆಯಲ್ಲ.
ಇದು ಗೋಡಂಬಿ ಈಗ?
ಹಾಂ, ಇದು ಗೋಡಂಬಿ, ಇದು ಅನ್ಎಕ್ಸ್ಪೆಕ್ಟಾಗಿ ಬಿದ್ದದ್ದು ಇದು.
ಹಾಂ, ಗೋಡಂಬಿ ಬಿದ್ದೈತೆ. ಹಾಂ ಹಾಂ ಅಬ್ಬಾ ಬಾ ಇದೇ ನಿಮಗೆ ತೋಟ ಸಮೃದ್ಧಿಯಾಗಿ ಬೆಳೀಲಿಕ್ಕೆ
ಹ್ಞೂ, ಒಳ್ಳೆಯ ಇದು ಸಮೃದ್ಧಿಯಾಗಿ ಇದು ಈ ಇಂಥವು ಮಾಡ್ಕೊಂಡ್ರೇ ನಮಗೆ ಭವಿಷ್ಯತ್ತಲ್ಲಿ ನಮ್ಮ ಬರ ಜನ್ರೇಷನ್ಗೆ ನಮಗೆ ಭೂ ಭೂಮಿನ ಫಲವತ್ತವಾಗಿ ಕೊಡೋಕೆ ಅನುಕೂಲ ಆಗುತ್ತೆ.
ಹ್ಞೂ ಅನುಕೂಲ ಆಗುತ್ತೆ.
ಈ ಫರ್ಟಿಲೈಸರು ಇವೆಲ್ಲ ಜಾಸ್ತಿ ಬಳಸಿದರೆ ಭೂಮಿ ಎಲ್ಲ ಹಾಳಾಗೋಗುತ್ತೆ.
ಹೌದು, ಅಂಥವ್ರಿಗೆ ಏನು ಹೇಳ್ತೀರಿ ನೀವು?
ಏನು
ಅವು ಇದನ್ನು ಹಾಕ್ತಾರಲ್ಲ ರಾಸಾಯನಿಕ ಗೊಬ್ಬರ ಹಾಕ್ ಹಾಂ
ಅದು ಏನು ಮಾಡೋಕ್ಕಾಗಲ್ಲ. ಈಗ ನಮಗೆ ನಮ್ಮ ಗೌರ್ಮೆಂಟು ಎಲ್ಲ ಅವ್ರನ್ನೆಲ್ಲ ಇಂಪೋರ್ಟ್ ಮಾಡ್ಕೊಂಡು ಎಲ್ಲ ಸೇಲ್ ಮಾಡ್ತಾಯಿದೆ.
ಶರ್ ಹ್ಞೂ ಹ್ಞೂ ಬಂದ್ ಮಾಡ್ಬೇಕು, ಗೌರ್ಮೆಂಟೇ ಬಂದ್ ಮಾಡ್ಬೇಕು ಮೇನು.
ಅದು ಬಂದ್ ಮಾಡ್ಬೇಕು ನಮ್ಮ ಗೌರ್ಮೆಂಟು. ಹಾಂ, ಗೌರ್ಮೆಂಟ್ ಬಗ್ಗೆ ಬಂದ್ ಮಾಡಬೇಕು. ನಾವು ನಮ್ಮ ಕೈಲಿ ಏನಾಗುತ್ತೆ, ರೈತರ ಕೈಲಿ ಏನಾಗಲ್ಲ.
ಹ್ಞೂ ಹ್ಞೂ
ಅದು ಬಂದ್ ಮಾಡಿ ಈ ಸ ಈ ಈ ಸ ಈ ಕೃಷಿಗೆ ಬರಬೇಕು ನಾವು.
ಬರಬೇಕು, ಈ ನ್ಯಾಚುರಲ್ ಕೃಷಿ ಬರಬೇಕು.
ಹ್ಞೂ, ನ್ಯಾಚುರಲ್ ಕೃಷಿಗೆ ಬರಬೇಕು.
ಅಲ್ಲ, ಮುಂಚೆ ಇರಲಿಲ್ಲ ಇದು,
ಅದ ಮತ್ತು ನಮ್ಮ ತಾತ ಮುತ್ತಾತರ ಕಾಲ ಎಲ್ಲಿತ್ತು ರೀ?
ಇದ್ದೇ ಇಲ್ಲ, ಇದ್ದೇ ಇಲ್ಲ, ಯಾರು ಹಾಕಿಲ್ಲ ಇಲ್ಲಿ ಹಸುಗಳು.
ಅವಾಗೆಲ್ಲ ಹಸು ಹಸುಗಳು ಸಾಕ್ತಿದ್ರು, ಅದ್ರದ್ದು ಅದರಲ್ಲಿಂದನೇ ಎಲ್ಲ ಬೆಳಿತಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಬೇಕು ಅಷ್ಟು ಬ ಮಾಡ್ತಿದ್ರು. ಈ ಮೆಸ್ಟ್ ಮೇಯ್ನ್ ಈ ಕೆಮಿಕಲ್ ಮತ್ತು ಕಮ್ ಕೆಮಿಕಲ್ ಫರ್ಟಿಲೈಸರ್ ಆಗಲಿ, ಕೆಮಿಕಲ್ ಇವು ಇವು ಇವಾಗಲೇ ಪೂರ್ತಿ ಬಂದ್ ಮಾಡಬೇಕು.
ಫ್ಯಾಕ್ಟ್ರೀಸ್ ಹ್ಞೂ ಸ್ಟಾಪ್ ಮಾಡಬೇಕು, ಅದ್ರ ಅವಶ್ಯಕತೆ ಇಲ್ಲ ಅಂತೀರಿ ನೀವು.
ಹ್ಞೂ, ಅದು ಅವಶ್ಯಕತೆ ಇಲ್ಲ. ಈಗ ಅದು ಹೊಡೆದ್ರೆ ಅಸಲು ಅಮೆರಿಕ ಬೇರೆ ವಿದೇಶಗಳಿಗೆ ನಮಗೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಅವ್ರು ರಿಜೆಕ್ಟ್ ಮಾಡ್ತಾರೆ. ಅವರು
ಓ, ಅವರು ತಗೊಳ್ಳಲ್ಲ,
ಅವ್ರು ತಗೊಂಬ ತಗೊಂಬಂಗಿಲ್ಲ ನಮ್ಮದು.
ಅದು ಟೆಸ್ಟ್ ಮಾಡಿದರೆ ಅದು ಕೆಮಿಕಲ್ ಐತೆ ಅಂತ ಗೊತ್ತಾಗ್ತದೆ.
ಹಾಂ, ಟೆಸ್ಟ್ ಮಾಡಿದ್ರೆ ಆದರೆ ಕೆಮಿಕಲ್ ಐತೆ ಅಂತ ಗೊತ್ತಾಗ್ಬಿಡುತ್ತೆ, ಅವ್ರು ತಗೊಂಬಂಗನೇ ಇಲ್ಲ.
ಓ
ಅಂಥದ್ದು ಯಾಕೆ ಬಳಸ್ಬೇಕು ನಾವು?
ಓ ಅವ್ರು ನೋಡಿದ್ರೆ ಕೆಮಿಕಲ್ ಮುಕ್ತ.
ಅವ್ರು ನೋಡಿದ್ರೆ ಕೆಮಿಕಲ್ ಮುಕ್ತ ಆಹಾರ ತಿಂತಾ ಇದ್ದಾರೆ.
ಹಾಂ,
ನಮಗೆ ಭಾರತ ದೇಶದಲ್ಲಿ ಕೆಮಿಕಲ್ ಹಾಕಿದ್ದ ವಿಷ ತಿಂಬಕತ್ತೀವಿ ನಾವು.
ಏನು ಮಾಡ್ತೀರಿ
ಪ್ರತಿಯೊಂದು ಕಲುಷಿತ ಆಗಿಬಿಡಕತ್ತದ.
ನಿಜ.
ಆ ಹಾಲಿನಿಂದ ಹಿಡಿದು ಮ ಎಣ್ಣೆನಿಂದ ಹಿಡಿದು ಯಾವುದು ಒಂದು ಕಲುಷಿತ ಇಲ್ಲ ನಮ್ಮಂಗೆಲ್ಲ. ಪ್ರತಿಯೊಂದು ಅದಕ್ಕೆ ಏನೋ ಒಂದು ಎಲ್ಲ ಹಾಳು ಮಾಡಿಬಿಡ್ತಾ ಇದ್ದಾರೆ.
ಹ್ಞೂ, ಎಲ್ಲವೂ ಕ ಎಲ್ಲವೂ ಹಾಳಾಗ್ಯಾವ.
ಅದಕ್ಕೆ ನಮ್ಮ ಜೀವನ ಕೂಡ ಇದ್ದಂಗೆಲ್ಲ ಮೊದಲು ನೂರು ವರ್ಷ ಮೇಲೆ ಬಾಳ್ತಿದ್ರು.
ಹ್ಞೂ,
ಈಗ ಅರವತ್ತು ವರ್ಷ ಐವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರೋ, ಇಪ್ಪತ್ತು ವರ್ಷದವ್ರಿಗೆ ಹಾರ್ಟ್ ಅಟ್ಯಾಕ್ ಬರೋಕತ್ತದ. ಏನಂತೀರಿ ಹಿಂಗಾದರೆ? ಹ್ಞೂ, ಎಲ್ಲ ಕೆಮಿಕಲ್ನಿಂದನೇ ನಮಗೆ ಎಲ್ಲ ಪರಿಣಾಮ ಇದು.
ಎಲ್ಲ ಕೆಮಿಕಲ್ನಿಂದನೇ ಇದು. ಹಾಂ, ಪರಿಣಾಮ. ಓ ಹೋ ಹೋ ಹೋ.
ಕೆಲವು ದಿವಸ ಆದರೆ ನಮಗೆ ನೀರೂ ಕಲುಷಿತ ಆಗಿಬಿಡುತ್ತೆ, ಭೂಮಿನೂ ಕಲುಷಿತ ಆಗಿಬಿಡ್ತದೆ. ಆಮೇಲೆ ನಾವು ಏನು ಬೆಳೆಯೋಕ್ಕೂ ಆಗಲ್ಲ, ಏನು ನಮಗೆ ಇದು ಬೆಳೆನೇ ಸರಿಗೆ ಬರಲ್ಲ.
ಮತ್ತು ಈ ಭೂಮಿಗೆ ಹಿಂಗ್ಬೇಕಲ್ಲ ಅದು,
ಹಾಂ, ಭೂಮಿಗೆ ಹೋಗುತ್ತಲ್ಲ, ಮತ್ತು ನಾವು ಹಾಕಿದ್ದೆಲ್ಲ ಭೂಮಿಗೆ ಹೋಗುತ್ತೆ.
ಏ ಏನು ಹಾಕಿದ್ದೆಲ್ಲ ಭೂಮಿ ತಾಯಿಗೆ ಹೋಗೋದು.
ಹಾಂ, ಹೋಗಿ ಎಲ್ಲ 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 ನಮ್ಮ ಭೂ ಭೂ ಹಾಂ, ಇದು ಮನೆಗೆ ಎಲ್ಲ ಬಾ ಬಾಳಿಗೆ.
ಒಂದಷ್ಟು ಮನೆಗೆ ಬಾಳೆಕಾಯಿ ಕೊಂಡ್ರೇನ, ಬಾಳೆ ಗಿಡ ಮನೆಗೆ ಏನ್ರಿ ಇದೆಲ್ಲ. ಹಾಂ ಹಾಂ. ಈ ತೊಟ್ಟಿ ಏನು ಎದಕ್ಕೆ ಮಾಡ್ರಿ?
ಇದು ನೀರು ಸ್ಟೋರೇಜ್, ವಾಟರ್ ಸ್ಟೋರೇಜ್.
ಹ್ಞೂ ಹ್ಞೂ.
ಅಲ್ಲಿ ಹಸು, ನಾಟಿ ಹಸು ಇದ್ದವರು ಅವನು ಸ್ವಲ್ಪ ತಕ್ಕರೆ ನಿಮಗೆ ಕಾಣುತ್ತೆ.
ನಾಟಿ ಹಸುಗಳು ಅವು ಯಾವ ತಳಿ ರೀ ಅವು?
ಆಂಧ್ರ ತಳಿ ಒಂಗೋಳು ಅಂತೇಳಿ ನಮ್ಮ ಜವಾರಿ, ಫುಲ್ ಜವಾರಿ.
ಹಾಂ, ಜವಾರಿ. ಹಾಂ ಹಾಂ, ಉಣ್ಣಕ್ಕೆ ಎಲ್ಲ ಬೆಸ್ಟ್.
ಹಾಂ, ಅದ್ರ ಹಾಲು ಕುಡಿದ್ರೆ ನಿಮಗೇನು ಬೇಕಾಗಿಲ್ಲ ಇನ್ನು, ಅಷ್ಟು ಅಷ್ಟು ಹೆಲ್ದಿ.
ಹಾಂ ಹಾಂ, ಅಷ್ಟು ಹೆಲ್ದಿ. ಹೌದಾ?
ಈಗ ನಮ್ಮ ಇಲ್ಲಿ ಕ ನಮ್ಮ ಕರ್ನಾಟಕ ಬ್ರೀಡ್ ಬಂದು ಹಳ್ಳಿಕಾರು ಮತ್ತು ಇದು ಕೆಲಾರ್ ಅಂತ ಐತಲ್ಲ, ಹಾಂ, ಕೆಲಾರ್ ಹಟ್ಟಿ ಮತ್ತು ಮಲೆನಾಡು ಗಿಡ್ಡ ಅಂತ ನಮ್ಮ ಇಲ್ಲಿ ಕರ್ನಾಟಕ ಫೇಮಸ್ಸು.
ಕಿಲ್ಲಾರ್ ಕಿಲ್ಲಾರಟ್ಟಿ. ಹ್ಞೂ, ಕಿಲ್ಲಾರ್ ತಳಿ. ಹ್ಞೂ ಹ್ಞೂ ಹ್ಞೂ
ಇದು ಆಂಧ್ರ ಒಂಗೋಲು ಅಂತೇಳಿ. ಮತ್ತು ಪಂಜಾಬ್ನಲ್ಲಿ ಸಾಹಿವಾಲ್ ಅಂತ ಬರ್ತದೆ, ಗುಜರಾತ್ನಲ್ಲಿ ಗಿರ್ ಅಂತ ಬರ್ತದೆ.
ಹ್ಞೂ ಹಾಂ
ಇವೆಲ್ಲ ನಮ್ಮ ಇಂಡಿಯಾ ಭಾರತ ದೇಶ ತಳಿಗಳು.
ಹ್ಞೂ ಇವೆಲ್ಲ ಜವಾರಿನೇ ಇವು, ಜವಾರಿ.
ಈ ಭಾರತ ದೇಶ ತಳಿಗಳನ್ನೇ ನಾವು ಎಲ್ಲ ಜವಾರಿನೇ, ಭಾರತ ದೇಶ ತಳಿಗಳನ್ನೇ ನಾವು ಇಂಪ್ರೂವ್ ಜಾಸ್ತಿ ಮಾಡ್ಕೋಬೇಕು.
ಹಾಂ, ಇಂಪ್ರೂವ್ ಮಾಡ್ಕೋಬೇಕು.
ಈಗ ಅವೆಲ್ಲ ಈ ಜೆರ್ಸಿ, ಈ ಹೋನ್ ಸ್ಟೇ ಹಾಲ್ ಸ್ಟೇ ಇವು ಇರ್ತಾವಲ್ಲ ಆಗ ಆಕಳ, ಅವೆಲ್ಲ ಒಳ್ಳೇದಲ್ಲ ಅಸಲು.
ಅಲ್ಲ ನೀವು ಹಾಂ ಹಾಂ ಮಾಡಬಾರ್ದು.
ಹಾಲು ಕೂಡ ಕುಡಿಬಾರ್ದು ಲೆಕ್ಕ ಆದರೆ.
ಇವು ಇರಲ್ಲ, ಇವು ಏನೇ
ಏನು ನಮಗಿಲ್ಲ, ಭಾಳ ಸಾಧು ಜೀವಿಗಳು.
ಸಾಧು ಜೀವಿಗಳು.
ಹ್ಞೂ, ಅಂದರೆ ಸ್ವಲ್ಪ ಅದ್ರ ತಾವು ನೀವು ಪ್ಯಾಂಟ್ ಶರ್ಟ್ ಹಾಕಿರಲ್ಲ.
ಹೋಗ್ಬೋದ್ರೆ ಅದ್ರ ತಗೋ ನಾವು. ಹಾಂ, ನೋಡ್ರಿ, ಇದು ಹೈಟೂ ಚೆನ್ನಾಗೈತೆ.
ಡಾಕ್ಟ್ರ್ ಸ ಹ್ಞೂ
ಹಾಂ, ಇದು ಸ್ಪೆಷಲ್ ಐತಿ ಇದು ಕೂಡ. ಜವಾರಿ ಅಲ್ಲ ಒಟ್ಟ ಎಷ್ಟು ಅದಾವ ರೀ ಇವು?
ಇವು ಈಗ ಸದ್ಯ ಇಲ್ಲಿ ನಮಗಿರೋ ಒಂದು ಹದಿನೈದು ಇದಾವೆ ರೀ.
ಹ್ಞೂ
ಮಾ ಕರುಗಳುಗಳೆಲ್ಲ ಕಲಿತು ಅಲ್ಲಿ ಮಾನ್ವಿ ಹತ್ರ ಜಾಸ್ತಿ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಮಾನ್ವಿ ಹತ್ರ ಒಂದು ಐವತ್ತರವತ್ತು ಆಕಳ, ಒಂದು ಇಪ್ಪತ್ತು ಎಮ್ಮೆ ಎಲ್ಲ ಇದಾವೆ, ಜಾಸ್ತಿ ಇದಾವೆ ಅಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ನಮ್ಮದೆಲ್ಲ ನೆಲ್ಲುಗದ್ದೆ ಅಲ್ಲೆಲ್ಲ.
ಹ್ಞೂ ಇವುಗಳನ್ನು ಸಾಕಿರೋ ಉದ್ದೇಶ
ಅದೇ ಜೀವಾಮೃತಕ್ಕೆ ಬೇಕೇ ಬೇಕಲ್ಲ, ಜೀವಾಮೃತಕ್ಕೆ ಇದಿಲ್ಲದ್ರೆ ಮಾಡೋಕ್ಕಾಗಲ್ಲ ನೀವು.
ಜೀವ ಆಗಲ್ಲ,
ಸಗಣಿ ಬೇಕು, ಗ ಆಕಳದು ಗೊಂಜಲ ಬೇಕಲ್ಲ, ಗೋಮೂತ್ರ ಬೇಕಲ್ಲ.
ಗೋಮೂತ್ರ ಬೇಕು. ಹ್ಞೂ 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 ಹ್ಞೂ
ಇವಿದ್ರೇ ನಾವು ಜಾ ಜ jeevamrutha ಮಾಡೋಕ್ಕಾಗತ್ತೆ.
ಹ್ಞೂ
ಘನಜೀವಾಮೃತ ಆಗಲಿ jeevamrutha ಆಗಲಿ ಇವಿದ್ರೇ ಮಾಡೋಕ್ಕಾಗತ್ತೆ, ಇಲ್ಲದ್ರೆ ಆಗ ಆಗಲ್ಲ ಆಗಲ್ಲ.
ಆಗಲ್ಲ. ಅಲ್ಲ, ಈಗ ಅದು ಜರ್ಸಿ ಆಕಳ ಸಾಕಿರ್ತಾರಲ್ಲ, ಅದ್ರ ಸಗಣಿ ಬರಲ್ಲ,
ಅದ್ರ ಸಗಣಿ ಅಷ್ಟು ಉತ್ತಮ ಅಲ್ಲ, ಹಾಂ ಉತ್ತಮನ ಅಲ್ಲ.
ಉತ್ತಮನ ಅಲ್ಲ.
ಇದನ್ನು ಅದರ ಹಾಲೂ ಉತ್ತಮ ಅಲ್ಲ, ಅದ್ರದ್ದು ಸಗಣಿನೂ ಮತ್ತು ಗೋಮೂತ್ರನೂ ಉತ್ತಮ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ನಾಟಿ ಆಕಳದಾದ್ರೇ ಅದು ನಮ್ಮ ಇದಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ jeevamrutha.
ಬೆಳಗ್ಗೆ
ಹಾಂ, ಅದು
ಇವು ಕೊಂಬುನು ಜಾಸ್ತಿ ಇಲ್ಲ ಇವಕ್ಕ.
ಇರಲ್ಲ, ಕೊಂಬು ಬರಲ್ಲ ಇದಕ್ಕೆ ಜಾಸ್ತಿ.
ಹ್ಞೂ
ಬ ಅದು ಸಾಹಿವಾಲ್ ಅಂತೇಳಿ ಬರುತ್ತೆ ಅಲ್ಲಿ ಪಂಜಾಬ್ನಲ್ಲಿ, ಅದು ದೊಡ್ಡ ಕೊಂಬಿರ್ತಾವೆ ಅದಕ್ಕೆ.
ಹ್ಞೂ ಹ್ಞೂ
ದೊಡ್ಡ ಕೊಂಬು ಸಣ್ಣವೇ ಇರ್ತವೆ, ಇದು ಒಂಗೋಲು ಅದಕ್ಕೆ ಕೊಂಬು ಸಣ್ಣವೇ.
ಹ್ಞೂ ಹ್ಞೂ ಇವು ಒಂದು ದೇ ಎರಡು ಟೈಮ್ ಕರ್ಕೋಬೋದಾ?
ಎರಡು ಟೈಮ್ ಕರ್ಕೋಬೋದು.
ಎಷ್ಟು ಲೀಟ್ರ್ ಕೊಡ್ತಾರೆ ಒಂದು ಟೈಮ್ ಕರೆದ್ರೆ?
ಇದು ಬಂದು ಒಳ್ಳೆ ಬ ಚೆನ್ನಾಗಿ ಇದ ಇದಾದರೆ ದಿವಸ ಒಂದು ಎರಡೂವರೆ ಲೀಟ್ರು, ಬೆಳಿಗ್ಗೆ ಎರಡೂವರೆ, ಸಾಯಂಕಾಲ ಎರಡೂವರೆ ಅಷ್ಟೇ, ಅದ್ರಗಿಂತ ಜಾಸ್ತಿ ಕೊಡೋಲ್ಲ.
ಹ್ಞೂ ಜವಾರಿ ಕೊಡೋದೇ ಅಷ್ಟು, ಎರಡು ಎರಡೂವರೆ ಲೀಟ್ರ್. ಹೆಲ್ದಿಯಾಗಿರುತ್ತೆ, ಕಡಿಮೆ ಹಾಲು ಕೊಟ್ಟರು ಚೆನ್ನಾಗಿರುತ್ತೆ.
ಹೆಲ್ದಿಯಾಗಿರುತ್ತೆ, ಕಡಿಮೆ ಹಾಲು ಕೊಡುತ್ತೆ. ಹಾಂ,
ಸೂಪರ್ ಸರ್. ಏನು ಇದು ಎಲ್ಲ ನಿಮ್ಮದು ಇವು?
ಇದು ಇದು ಕೋಫೋರ್ ಅಂತೇಳಿ ಅದೇ ಹೇಳಿದ್ನಲ್ಲ ನಿಮಗೆ, ಸೂಪರ್ ನ್ಯಾಪರ್ ಇದು ಆಕಳಿಗೆಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹಾಕ್ಲಿಕ್ಕೆ
ಹ್ಞೂ
samgra Krishi ಸರ್, ಇಂಥದ್ದಿಲ್ಲ ಅನ್ನಂಗಿಲ್ಲ ನಿಮ್ಮ ತೋಟದಲ್ಲಿ.
ಹಾಂ ಹಾಂ ಜರ್ಜರಿ.
ಹಾಂ, ಇವನ್ನೆಲ್ಲ ಹುಷಾರು. ಅವ್ರ ಹೊಸಬ್ರು ಬಂದ್ರೆ ಅನ್ನಿಸ್ತಾವ.
ಹಾಂ ಹಾಂ, ನಾವು ನಮ್ಮ ನಮ್ಮನಾಗಲೇ ನಾವು ಕೆಲಸ ಮಾಡೋರ್ನಾಗಲೇ ಏನು ಅನ್ನಂಗಿಲ್ಲ, ಗೊತ್ತಾಗ್ಬಿಡ್ತವ್ರಿ.
ನೀವು ಇಲ್ಲೇ ಇರ್ತೀರಲ್ಲ, ಅವು ರೂಢಿ ಸ್ಮೆಲ್. ಹಾಂ, ಈಗ ನೀವು ಅವು ನೀವು ಅದ್ರ ಹತ್ರ ಹೋದ್ರೆ ಏನು ಮಾಡಲ್ಲ, ಹೋಗ್ರಿ ನೋಡೋಣ.
ಏನು ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ.
ಹಾಂ, ನಾವು ಹೋದ್ವಿ ಅಂದ್ರೆ
ಅಲ್ಲ ಅಲ್ಲ, ಅವು ನೀವು ನೀವು ನಿಮ್ಮ ಜೊತೆಗಿದ್ದಾಗ ನಾವು ಇದು ಮಾಡ್ತೀವಿ ಅಂತ ಅದಕ್ಕೆ ಭಯ ಬರುತ್ತೆ, ಏನೋ ಹಾಂ ಅದು ಮಾಡಿಸ್ತಾರಂತ ಭಯ ಅಷ್ಟೇ.
ಭಯ ಭಯ ಹಾಂ, ಅವಕ್ಕೆ ಏನೋ ಚೂಜಿ ಮಾಡಿಸ್ತಾರ, ಅವು ಡಾಕ್ಟ್ರನ್ನ ಕರ್ಕೊಂಬಂದಾರ.
ಹಾಂ
ಓ ಅವು ನೋಡ್ರಿ, ಅಲ್ಲ ಬಾಯಿ ಇಲ್ಲ ಅನ್ನೋದಷ್ಟೇ.
ಹಾಂ, ಭಾಳ ಅದು ಅದು ಅದ್ರಾಗ ಅದ್ರ ಅದ್ರ ಕರುಗಳಿಗೆ ಮೇಲೆ ಭಾಳ ಜೀವ ಅವ್ಟ್ರಕ.
ಹಾಂ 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 ಹಾಂ
ಹಾಂ, ಕರುಗಳನ್ನ ಭಾಳ ಇದು ಮಾಡಿ ಇದು ಮಾಡಿ.
ನೆಲ್ಲು ಕಟಾವು ಮಾಡಿಸಿರೇನ?
ಹಾಂ,
ಇದು ಎಷ್ಟು ಎಕರೆ ನೆಲ್ರಿ ಇದು?
ಇದೊಂದು ಎಂಟು ಎಕರೆ ಇರ್ತದೆ.
ಹ್ಞೂ, ಇದನ್ನು ಫ್ಯಾಕ್ಟ್ರಿಗೆ ಕಳಿಸ್ಬಿಡೋದು ಅಷ್ಟೇ.
ಹಾಂ, ಇಲ್ಲೇ ತಗೊಂಡು ಹೋಗ್ತಾರೆ ಬಂದು.
ಎಷ್ಟು ತೆಂಗಿನ ಮರಗಳು ಎಷ್ಟು ಅದಾವ ರೀ?
ತೆಂಗಿನ ಮರಗಳು ಒಂದು ಈಗ ಸಾ ಹೊಸ್ದಾಗಿ ಹಾಕಿದ್ದು ಒಂದು ಐದುನೂರು ಗಿಡ ಮೇಲೆ ಇದಾವೆ ರೀ.
ಹ್ಞೂ ಹ್ಞೂ
ಇವು ಬಂದು ಹಳೆ ಒಂದು ಐವತ್ತು ಅರವತ್ತು ಗಿಡ.
ಈ ಕಮರ್ಷಿಯಲ್ ಪರ್ಪಸ್ ಹಾಕಿರೋದು ಇದು ಮನೆಗೆ ಅಂತ ಹಾಕಿದ್ದೆ ಅವಾಗ.
ಅಲ್ಲ, ಮೊದಲಾಗಿದ್ದು ನಾವು ಹೊಲ ತಗೊಂಡಾಗೆ ಇದ್ದವು ರೀ ಇವು.
ಹಾಂ, ಇದು ಅನ್ರಿ. ಹಾಂ
ಈಗ ಕನಿಷ್ಠ ಅಂದರೆ ಇದು ಮೂವತ್ತು ನಾ ಮೂವತ್ತೈದು ನಲ್ವತ್ತು ವರ್ಷದ ಗಿಡ ಇವು.
ಹಾಂ, ಆರಾಮ ಅದ ರೀ.
ಹ್ಞೂ,
ಹ್ಞೂ ಹ್ಞೂ
ಇದು ಬಂದು ಶೇಡ್ ನೆಟ್ ಅಂತ. ಇದು ಶೇಡ್ ನೆಟ್ ಶೇಡ್ ನೆಟ್ ಅಂತಾರೆ, ಪರದೆ ಪರದೆ ಇದು ಅಂತಾರೆ ಅದನ್ನು.
ಯಾವ ನೆಟ್ರಿ? ಹಾಂ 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 ಪರದೆ ಕೃಷಿ.
ಹಾಂ, ಇದರಲ್ಲಿ ಟೊಮೊಟೊ ಬೆಳಿಬೋದು, ಕ್ಯಾಪ್ಸಿಕಮ್ ಬೆಳಿಬೋದು, ಮತ್ತು ಬೀನ್ಸ್ ಬೆಳಿಬೋದು, ಮತ್ತು ಹಂಗೆ ಗೆರ್ಕಿನ್ ಅಂತ ಬರುತ್ತೆ ಒಂದು, ಫಾರಿನ್ ಎಕ್ಸ್ಪೋರ್ಟ್ ಮಾಡೋದು ಅದು, ಅದನ್ನು ಬೆಳಿಬೋದು.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲ ಆರ್ಗಾನಿಕ್ಕಾಗೆ ಬೆಳಿತೀರಿ ನೀವು ಮಾತ್ರ.
ಹಾಂ, ನಾವು
ಭಾಳ ಚೆನ್ನಾಗಿ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ.
ಜಾಸ್ತಿ ಆರ್ಗ್ಯಾನಿಕ್ಕೇ ಮಾಡ್ತೀವಿ ನಾವು.
ಹಾಂ ಹಾಂ ಯಾವ ಕೆಮಿಕಲನ್ನು ಸ್ಪ್ರೇ ಮಾಡಲ್ಲ, ಏನಿಲ್ಲ.
ಹಾಂ, ಜಾ ಅಂದರೆ ಮಾಡ್ತೀವಿ, ಯಾವಾಗೋ ಒಂದು ಸಲ ಮಾಡ್ತೀವಿ.
ಅಪರೂಪ, ಅವಶ್ಯಕತೆ ಇದ್ರೆ.
ಜಾಸ್ತಿ ಹಾಂ ಅವಶ್ಯಕತೆ ಇದ್ದರೆ ಮಾತ್ರ, ಜಾಸ್ತಿ ಹೆಚ್ಚು ಕಮ್ಮಿ ಅನ್ನೋದಿದ್ದರೆ ಅವಾಗ ಮಾತ್ರ ಮಾಡ್ತೀವಿ.
ಹ್ಞೂ
ಇಲ್ಲದ್ರೆ ಅಸಲು ಅದು ಅದರ ಅದನ್ನು ಬಳಸೋದು ಭಾಳ ಕಮ್ಮಿ ಮಾಡೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಒಂದೇ ಸಲ ಅದು ಕಮ್ಮಿ ಮಾಡ್ಕೊಂಬಕ್ಕಾಗಲ್ಲ, ನಿಧಾನವಾಗಿ ಅದನ್ನು ನಾವು ಅವಾಯ್ಡ್ ಮಾಡ್ಕೊತ ಬರ್ಬೇಕು ಅದನ್ನು.
ನಿಜ ರೀ. ಹ್ಞೂ ಹ್ಞೂ
ಒಂದೇ ಸಲ ನಾವು ಇದಕ್ಕೆ ಮಾಡ್ತೀವಿ ಅಂದರೆ ನಡೆಯಲ್ಲ, ಯಾಕಂದರೆ ಅದಕ್ಕೆ ಆಲ್ರೆಡಿ ನಾವು ಇದಾಗಿಬಿಟ್ಟವು.
ಹ್ಞೂ ರೂಢಿ ಆಗ್ಬಿಟ್ಟೈತೆ ನಿಮಗೆ ಅದಕ್ಕೆ.
ಹಂಗಾಗಿ ಹಾಂ ಹಾಗಾಗಿ ಅವು ಅದು ಒಂದೇ ಸಲ ಬಿಡೋಕ್ಕಾಗಲ್ಲ, ನಿಧಾನವಾಗಿ ಕಮ್ಮಿ ಮಾಡ್ಕೊಂತ ಬರ್ಬೇಕು ಅಂಬೋದು ನಮ್ಮ ಇದು ಅನಿಸಿಕೆ. ಇದು ಗೋಡಂಬಿ ಇದು.
ಗೋಡಂಬಿ ಗೋಡಂಬಿ ಕೃಷಿ,
ಹಾಂ, ವಿರಂಗುಲ ಫೋರ್ ಅಂತೇಳಿ ಇದು ಮಹಾರಾಷ್ಟ್ರ ವೆರೈಟಿ ಗಿಡ ಇದು.
ಮಹಾರಾಷ್ಟ್ರ ವೆರೈಟಿ ಗಿಡ. ಹ್ಞೂ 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 ಹ್ಞೂ
ಹಾಂ, ವಿರ ವಿರಂಗುಲ ಫೋರ್ ಅಂತಾರೆ ಇದನ್ನು, ವಿರಂಗುಲ ಫೋರ್. ಇಲ್ಲ ಐತಲ್ಲ ಗಿಡ.
ಹಾಂ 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 ಏ ಇವೆಷ್ಟು ವರ್ಷದ ಗಿಡ ಅದಾವ ಇವು? ಇದನ್ನು ಕೃಷಿ ಹೆಂಗೆ ಮಾಡ್ತೀರಿ?
ಇವು ಇವು ಅಷ್ಟೇ.
ಇದೆಲ್ಲ ಯಾವ ಥರ ಹಚ್ಚಿರಿ ಸಸಿ? ಅದ್ರ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ.
ಇದು ಯಾ ಏನಿಲ್ಲ ರೀ, ಮಾಮೂಲು ನಾವು ಎಲ್ಲ ಗಿಡ ಹಚ್ಚಿದಂಗೆ ಹಚ್ಚೋದು.
ಹಾಂ
ಅಂದರೆ ಕೆಳಗೆ ಗುಂಡಿ ತೆಗೆದಾಗ ಮಾತ್ರ ಅದ್ರಾಗ ಸಗಣಿ ಗೊಬ್ಬರ ಮತ್ತು ಮಾಮೂಲು ಎರೆಹುಳ ಗೊಬ್ಬರ ಇವೆಲ್ಲ ಹಾಕಿ ಗುಂಡ್ಯಾಗ ಆವಾಗ ಗಿಡ ನಾಟಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಂಟಿನ್ಯೂ ಆಗಿ ನಾವು ಏನು ಕೆಮಿಕಲ್ ಕಮ್ಮಿ ಮಾಡ್ಕೊಂತ ಆರ್ಗ್ಯಾನಿಕ್ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಈ ಇಂಥವು ಹಾಕಿ ಬೆಳೆಸ್ತೀವಿ.
ಹಾಕಿ ಬೆಳೆಸ್ತೀರಿ. ಓಕೆ, ಇವು ಎಷ್ಟು ವರ್ಷದ ಗಿಡ ಅದಾವ ಇವು?
ಇದು ಅಷ್ಟೇ ರೀ, ಮೂರು ವರ್ಷದ ಗಿಡ ಈಗ.
ಇದು ಮೂರು ವರ್ಷ ಗಿಡ. ಆಗಲೇ ಇಳುವರಿ ಬರ್ಲಿಕ್ಕತ್ತೈತೆ.
ಹ್ಞೂ, ಎರಡೂವರೆ ಮೂರು ವರ್ಷ ಹಾಂ, ಈಗ ಸ್ಟಾರ್ಟ್ ಆಗಿದ್ದು.
ಹ್ಞೂ ಇದನ್ನು ಹೆಂಗೆ ಅಲ್ಲ, ನಮ್ಮಲ್ಲಿ ಇದನ್ನು ಬೆಳೆಯಲ್ಲ, ಮತ್ತು ಇದನ್ನು ನೀವು ಟ್ರಾನ್ಸ್ಪೋರ್ಟಿಂಗು ಅದೆಲ್ಲ ಯಾವ ರೀತಿ ಮಾಡ್ತೀರಿ?
ಇದು ಹೈಬ್ರಿಡ್ ವೆರೈಟಿನ ಇದು ಕೂಡ. ಏನು ತೊಂದರೆ ಇಲ್ಲ ರೀ, ಇಲ್ಲೆಲ್ಲ ನಮಗೆ ಮ ಈ ಕಡೆ ನಮ್ಮ ಕೋಸ್ಟಲ್ ಏರಿಯಾದಾಗೆಲ್ಲ ಮಂಗಳೂರು ಕಡೆ ಆ ಕಡೆ ಎಲ್ಲ ಬೆಳಿತಾರೆ ಇದನ್ನು.
ಇದು ಕಟಾವು ಮಾಡ್ಬೋದು ಇದನ್ನು? ಹ್ಞೂ ಹ್ಞೂ
ಮಂಗಳೂರು ಈ ಕಡೆ ನಮಗೆ ಮ ಕೊಲ್ಲೂರು ಕೊಲ್ಲೂರು ಏರಿಯಾ ಮತ್ತು ಧರ್ಮಸ್ಥಳ ಕಡೆ ಎಲ್ಲ ಆ ಕಡೆ ಹಾಂ ಅಲ್ಲೆಲ್ಲ ಬೆಳಿತಾರೆ ಇದು.
ಹ್ಞೂ ಬೆಳಿತಾರೆ. ಹ್ಞೂ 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 ಈಗ ಇದನ್ನು ನೀವು ಹೆಂಗೆ ಕಳಿಸ್ತೀರಿ ಇದನ್ನು ಇದನ್ನು ಮಾಲು?
ಈಗ ಸದ್ಯ ಈಗ ಸ್ಟಾರ್ಟ್ ಆಗಿದೆ ನಮ್ಮದು. ಈಗ ನೆಕ್ಸ್ಟ್ ನೋಡ್ಬೇಕು ನಾವು ಎಲ್ಲಿ ಕಳಿಸ್ಬೇಕು ಏನಂಬುದು ಪ್ಲ್ಯಾನ್ ಮಾಡ್ಕೋಬೇಕು.
ಹ್ಞೂ ನೋಡಿರಿ ಇಲ್ಲಿ ಈಗ ಇವು ಬೀಜ ಎಲ್ಲ ಎಷ್ಟು ಬಿದ್ದವು, ಜಗ್ ಬಿದ್ದವು ಇಲ್ಲೇ ನೋಡಿದ್ರೆ. ಇವನ್ನೆಲ್ಲ ಆಯ್ ಆಯ್ಬೇಕು, ಆರಿಸ್ಬೇಕು, ಆರಿಸ್ಬೇಕು ಅವರು.
ಹಾಂ, ಇವೆಲ್ಲ ಆರಿಸ್ತಾ ಇದೆ ತ ಈಗ ಕಳೆ ಕಳೆಯತಕ್ಕಂಥ ಇದು ಮಾಡ್ತಾರೆ. ಹ್ಞೂ, ಆರಿಸ್ಬೇಕು ಅವರು.
ಹ್ಞೂ ಇದು ಏನು ಕೆ ಜಿ ರೇಟ್ ಏನಿದೆ ರೀ?
ಇದು ಈಗ ಪ ಈಗ ಬರೀ ಬೀಜ ಬಂದು ಇನ್ನೂರು ರೂಪಾಯಿ ಐತ್ರಿ ಈಗ ಇದು.
ಎರಡು ನೂರು ರೂಪಾಯಿ ಕೆ ಜಿ.
ಎರಡು ನೂರು ರೂಪಾಯಿ ಕೆ ಜಿ ಐತೆ.
ಹ್ಞೂ ಇದನ್ನೆಲ್ಲ ಫ್ಯಾಕ್ಟ್ರಿಗೆ ಹೋಗಿ ಕಾಸ್ಟ್ಲಿ ಆಗುತ್ತೆ.
ಗೋಡಂಬಿ ಆದ್ಮ್ಯಾಕಾದರೆ ಮತ್ತೆ ಕಾಸ್ಟ್ಲಿ, ಜಾಸ್ತಿ ಕಾಸ್ಟ್ಲಿ ಇರ್ತದೆ.
ಇದು ಫ್ಯಾಕ್ಟ್ರಿಗೆ ಹೋಗಿ ಇದು ಬಟ್ಟಿಗೆ ಹಾಕಿ
ಫ್ಯಾಕ್ಟ್ರಿಗೆ ಹೋಗಿ ಎಲ್ಲ ಪ್ರಾಸೆಸ್ ಆಗಿ ಮತ್ತು ಜಿ ಗೋಡಂಬಿ ಆಗಿ ಹೊರಗೆ ಬರ್ತದೆ.
ಹ್ಞೂ ಹೊರಗೆ ಬರುತ್ತಾ?
ಹ್ಞೂ,
ಓಕೆ ಸರ್. ಇದನ್ನೇ ನೀವು ಇದೇನು ನಿಮ್ಮ ಸ್ವಂತ ಇದಲ್ಲ, ಇದು ಒಟ್ಟು ಸುಮ್ಮ ಸೇಲ್ ಮಾಡೋದಷ್ಟೇ ಇದು.
ಅಷ್ಟೇ ಸೇಲ್ ಮಾಡೋದು ನಾವು ಏನು ಮಾಡೋದು.
ಹಾಂ, ಇದು ಹಣ್ಣು ಏನು ಮಾಡಲ್ಲ?
ಹಣ್ಣು ಹಣ್ಣು ಕೂಡ ಬೈ ಪ್ರಾಡಕ್ಟ್ ಮಾಡ್ಬೋದು.
ಹಾಂ,
ಈಗ ನಮಗೆ ಅಷ್ಟು ಅದ್ರ ಬಗ್ಗೆ ಇದಿಲ್ಲ.
ಇದನ್ನಷ್ಟೇ ಈ ಈ ರೀತಿ ತೆಗೆದುಬಿಟ್ಟು ಇದನ್ನು.
ನೆಕ್ಸ್ಟ್ ಇದು ನಮಗೆ ಅದೇ ಈಗ ಗೋವಾ ಕಡೆ ಆದರೆ ಇದನ್ನು ಫೆನ್ನಿ ಮಾಡ್ತಾರೆ.
ಹ್ಞೂ ಹಾಂ, ಪೆನ್ನಿ ಅಂತಂದರೆ?
ಇದು ಫೆನ್ನಿ ಅಂದರೆ ಅದು ಡ್ರಿಂಕ್, ಅದು ನಮ್ಮ ಇದು ಡ್ರಿಂಕಿಗೆ ಬರ್ತದೆ, ಡ್ರಿಂಕ್ಸ್ ತಯಾರಾಗುತ್ತೆ.
ಹಾಂ ಹಾಂ ಡ್ರಿಂಕ್ಸ್ ತಯಾರಾಗುತ್ತೆ. ಹ್ಞೂ ಹ್ಞೂ ಇದೆಷ್ಟು ಘಮ ಘಮ ಅಂತ ಐತ್ರಿ ಇದು.
ಹ್ಞೂ
ಹಾಂ, ಇದ್ರ ಸ್ಮೆಲ್ಲ ಬೇರೆ.
ಹ್ಞೂ ಸ್ಮೆಲ್ಲೇ ಬೇರೆ ಬರುತ್ತೆ.
ಹ್ಞೂ
ಅಲ್ಲಿ ಕೆಳಗೆ ನೀರೆಲ್ಲ ಐತಿ.
ಆಮೇಲೆ ಈ ಕಡೆ ದಾಳಿಂಬ್ರೆ.
ತಿನ್ಬೋದು ರೀ ಅದನ್ನು?
ಹಾಂ, ತಿನ್ಬೋದು,
ಹ್ಞೂ
ಭಾಳ ಚೆನ್ನಾಗಿರ್ತದೆ ತಿಂಬಕ್ಕೆ.
ಹ್ಞೂ ಹ್ಞೂ ಇವನ್ ಮನೆಗೆ ಯೂಸ್ ಮಾಡ್ತೀರಿ ನೀವು?
ಹಾಂ,
ಯಾವ ರೀತಿ ಇದನ್ನು ಮಾ ಬಳಕೆ ಮಾಡ್ತೀರಿ ಇದನ್ನು?
ಏನಿಲ್ಲ, ಮಾಮೂಲು ಮಾ ನಾವು ಇದನ್ನು ಸು ಇದನ್ನು ಸುಟ್ಟು ಇದು ಮಾಡಿದರೆ ಅದೆಲ್ಲ ಖರಾಬಾಗಿಬಿಡ್ತದೆ.
ಸುಟ್ಬಿಡೋದ? ಹ್ಞೂ
ಫ್ಯಾಕ್ಟ್ರಿಗೆ ಕಳಿಸಿದ್ರೇ ನಮಗೆ ಒರಿಜಿನಲ್
ಬರುತ್ತೆ.
ಗೋಡಂಬಿ ಬರುತ್ತೆ ನಮಗೆ ನೀಟಾಗಿ.
ಹ್ಞೂ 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 ಬಟ್ಟಿಗೆ ಹಾಕಿ.
ಹಾಂ, ಇದರದ್ದು ಪ್ರಾಸೆಸ್ಸೇ ಬೇರೆ ಐತಿ ಇದ್ದದ್ದು.
ಹ್ಞೂ ಹ್ಞೂ
ಅದ್ರ ಪ್ರಕಾರ ಪ್ರಾಸೆಸ್ ಮಾಡ್ಕೊಂಡೆ ಮಾ ಇದು ಮಾಡಬೇಕು. ಇದು ಹೆಂಗೆ ಬೇಕು ಹಂಗೆ ಮಾಡಿದರೆ ಕ್ವಾಲಿಟಿ ಬರೋಲ್ಲ, ಗೋಡಂಬಿ ಕ್ವಾಲಿಟಿ ಬರೋಲ್ಲ.
ಹ್ಞೂ ಬರಲ್ಲ.
ಹ್ಞೂ,
ಹ್ಞೂ ಹ್ಞೂ ಇದರ ಹಣ್ಣಿಂದ ಟೇಸ್ಟ ಬೇರೆ ಐತೆ.
ಇದು ದಾಳಿಂಬ್ರಿ. ಇದು
ಹ್ಞೂ ದಾಳಿಂಬೆ ಕೃಷಿ.
ಇದು ಏಳು ವರ್ಷದ ಧ್ರುವ ಅಂತೇಳಿ ಇದು ದಾಳಿಂಬ್ರೆಯಲ್ಲಿ ವೆರೈಟಿ ಇದು.
ಹ್ಞೂ ಹ್ಞೂ
ಇದು ಎಲ್ಲ ಕಡೆ ಬೆಳೀತಾ ಇದ್ದಾರೆ ಈಗ. ಬ ಮಹಾರಾಷ್ಟ್ರ, ನಮ್ಮ ಕರ್ನಾಟಕ, ಗುಜರಾತು ಆ ಕಡೆ ಎಲ್ಲ ಬೆಳೀತಾ ಇದ್ದಾರೆ. ಇದು ಒಳ್ಳೆ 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 ವೆರೈಟಿ ದಾಳಿಂಬ್ರ್ಯಾಗ.
ಇದು ಬೇರೆ ಐತೆ ರೀ ಗಿಡ, ನೋಡೋಕೆ ಬೇರೆ ಐತೆ ಇದು ಚೇಂಜ
ಬ ಹಾಂ, ದಾಳಿಂಬ್ರ್ಯಾಗ ಭಗವಾ ಸೊ ಭಗವಾ ಅಂದರೆ ಒಳ್ಳೆ ಬ ಒಳ್ಳೆ ತಳಿ ಇದು.
ತಳಿ.
ಎಕ್ಸ್ಪೋರ್ಟ್ ಕೂಡ ಚೆನ್ನಾಗಾಗುತ್ತೆ ಈ ಬೆ ಈ ತಳಿ.
ಹ್ಞೂ ಇದಕ್ಕೂ
ಇದರಲ್ಲಿ ನಮ್ಮ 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 ತಳಿ ಇದಾವೆ, ಗಣೇಶ್ ಅಂತೇಳಿ, ಮೃದುಲಾ ಅಂತೇಳಿ ಬೇರೆ ತಳಿಗಳು ಇದಾವೆ. ಅದು ಎಲ್ಲದಕ್ಕನ್ನ ಇದು ಗ ಭಗವಾ ಅಂಬಾದು ಇದು ಸ್ಪೆಷಲ್. ಇದು ಇದು ಚೆನ್ನಾಗಿ ಈಲ್ಡಿಂಗ್ ಬರ್ತದೆ, ಚೆನ್ನಾಗಿ ಕೀಪಿಂಗ್ ಕ್ವಾಲಿಟಿ ಇರ್ತದೆ, ಗಾತ್ರನೂ ದೊಡ್ಡದಿರ್ತದೆ, ಒಳಗಡೆ ಬೀಜ ಕೂಡ ಫುಲ್ ಕೆಂಪು ಕೆಂಪು ಬೀಜ ಇರ್ತವೆ.
ಹ್ಞೂ ಹ್ಞೂ ಫಸ್ಟೇ ರೆಡ್ ಐತೆ ನೋಡೋಕೆ. ಹ್ಞೂ
ಇದು ಚೆನ್ನಾಗಿ ಈಲ್ಡಿಂಗ್ ಕೂಡ ಚೆನ್ನಾಗಿ ಬರ್ತದೆ.
ಅದಾಗ ಸ್ವಲ್ಪ ಘಾಟ್ ಐತದ ಹಣ್ಣು ಫಸ್ಟ್ ಇದ್ದಿನ.
ಹಾಂ, ಅದು ಪೂರ್ತಿ ಹಣ್ಣಾಗಿದ್ದಾದರೆ ಅಷ್ಟು ಇದು ಅನಿಸಲ್ಲ, ಸ್ವಲ್ಪ ಅದು ಇನ್ನೂ ಹಣ್ಣಾಗ ಇದೈತಿ.
ಹ್ಞೂ ಕಾಯಿ ಅದು ಒಂದು ಹಣ್ಣು ಮನೆಯೊಳಗೆ ಇಟ್ರೆ ಮನೆ ತುಂಬ ಘಮ ಘಮ ಅಂತದ ಅದು.
ಹಾಂ, ನಮ್ಮ ಹಲಸಿದ ಹಣ್ಣು ಇದ್ದಂಗೆ, ಹಲಸಿದ ಹಣ್ಣು ಹೆಂಗೆ ಇದಿರ್ತದೋ ಇದು ಅಷ್ಟೇ.
ಏನು ರೀ ಹಾಂ ಹಲಸಿನ ಹಣ್ಣು. ಹ್ಞೂ ನಾನು ಈ ಗಿಡ ನೋಡಿದ್ರೆ ಈ ಇದು ಹೆಂಗೈತಲ್ಲ ಈ ಇಳುವರಿ ಇದು ಈ ಥರ ಐತಲ್ಲ ಅಂತ ನಾನು ಅನ್ಕೊಂಡೆ ನಾನು.
ಹ್ಞೂ
ಬಟ್ ಇದು ತಳಿ ಇರೋದೇ ಹಿಂಗನೆ, ಅದು
ಹ್ಞೂ ತಳಿ ಇರೋದೇ ಅಷ್ಟೆ.
ಬೇನಿ ಗಿಡದ ಕಡ್ಡಿದಾಗೈತೆ ಅದು.
ಹ್ಞೂ, ಅದು ಒಂದು ಮುನ್ನೂರೈವತ್ತು ಗಿಡ ಐತೆ ಅವ್ರು ನೇರಳೆ ನೇರಳೆ ಗಿಡ.
ಹ್ಞೂ
ಅವೂ ಈಗ ಏಳು ವರ್ಷದ ಗಿಡ ಅವು ಕೂಡ.
ಈಗಿನ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವರ? ಏನು ಈಗ ಬರೀ ಈ ಮಾತು ಎತ್ತಾರೆ ನಾವು ಸ್ಪ್ರೇ ಅಂತಾರೆ
ಅದೇ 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 ಇಲ್ಲ, ಅದೆಲ್ಲ ನಮಗೆ ಅಷ್ಟು ಅವಶ್ಯಕತೆ ಇಲ್ಲ.
ದ್ರಾಕ್ಷ. ಹ್ಞೂ
ಆದ್ರೇನು ಸುಮ್ಮನೆ ನಮ್ಮ ರೈತರು ಮುಂದೆ ಮುಂದೆ ಏನೋ ಒಂದು ಅದಾಗಿಬಿಡುತ್ತೆ ಇದಾಗಿಬಿಡುತ್ತೆ ಅಂತೇಳಿ ಭಯಪಟ್ಟು ಅಡ್ವಾನ್ಸಾಗಿ ಮಾಡ್ತಾಯಿದ್ದಾರೆ.
ಹ್ಞೂ
ಅಡ್ವಾನ್ಸಾಗಿ ಮಾಡಿ ಜಾಸ್ತಿ ದುಡ್ಡು ಖರ್ಚು ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ಜಾಸ್ತಿ ದುಡ್ಡು ದುಡ್ಡು ಖರ್ಚು ಮಾಡಿದರೆ ಉಪಯೋಗ ಇಲ್ಲ. ಈಗ ನಾವು ಖರ್ಚು ಕಮ್ಮಿ ಮಾಡ್ಕೊಂತ ನಾವು ಏನು ಈಲ್ಡಿಂಗ್ ತೆಗಿತೀವಿ ಅಂಬೋದು ಅದು ಮೇಯ್ನು.
ಹ್ಞೂ ಹಾಂ ಹಾಂ ಹಾಂ
ಹೆಚ್ಚು ಹೈ ಈಲ್ಡಿಂಗ್ ತೆಗಿಬೇಕಂತೇಳಿ ಎಲ್ಲ ಈ ಹೈಬ್ರಿಡ್ ವೆರೈಟಿಗಳು ಇವೆಲ್ಲ ಹಾಕಿ ಇಲ್ಲದ್ದು ಖರ್ಚು ಮಾಡ್ಕೊಂತ ನಾವು ಇನ್ನೂ ಇನ್ನೂ ರೈತರು ಇದಾಗ್ತಾಯಿದ್ದೀವಿ, ಭೂಮಿ ಹಾಳು ಮಾಡ್ತಾಯಿದ್ದೀವಿ.
ಹ್ಞೂ ಭೂಮಿ ಹಾಳು ಮಾಡ್ತಾಯಿದ್ದಾರೆ,
ನಾವೂ ಹೆಚ್ಚು ಕಮ್ಮಿ ಖರ್ಚು ಮಾಡಿ ಇದಾಗಿಬಿಡಕತ್ತಾರೆ ರೈತರು, ಲಾಸ್ ಆಗ್ತಾಯಿದ್ದಾರೆ.
ಲಾಸ್ ಆಗ್ತಾಯಿದೆ ನೋಡಿರಿ. ಇಲ್ಲ, ಆ್ಯಕ್ಚುಲಿ ಇವ್ರು ಆದಷ್ಟು ಕೆಮಿಕಲ್ಗಳನ್ನು ಅವಾಯ್ಡ್ ಮಾಡೋಕೆ ಪ್ರಯತ್ನ ಮಾಡಬೇಕು.
ಅವಾಯ್ಡ್ ಮಾಡೋಕೆ ನಾವು ಇಲ್ಲಿಂದನ ನಾವು ಪ್ರಯತ್ನ ಮಾಡಬೇಕು. ಇಲ್ಲದ್ರೆ ಮುಂದೆ ಬರೋ ನಮ್ಮ ಮಕ್ಕಳಿಗೆ ಅವ್ರಿಗೆ ಭಾಳ ಎಫೆಕ್ಟ್ ಆಗ್ತಾವೆ ಇವೆಲ್ಲ.
ಹ್ಞೂ ಹ್ಞೂ
ವಿಷಮುಕ್ತ ಆಹಾರವನ್ನು ಎಲ್ಲ ಜನಗಳಿಗೆ ನಮಗೆ ಇದು ಮಾಡೋಕೆ ನಾವು ಶ್ರಮ ಪಟ್ಟಬೇಕು, ಅದು ಮೇನ್.
ಸಾಧ್ಯ ಆಗ್ತಾಯಿಲ್ಲ. ಹ್ಞೂ ಯಾರು ಮಾಡಲ್ಲ ರೀ ಆ ಥರ ಯೋಚನೆ ಮಾಡಲ್ಲ. ಮೊದಲು ಈಗ ಹೆಂಗಾರ ಬೆಳೆದು ಪ್ರಾಡಕ್ಟ್ ಕೊಡೋಣ,
ಹಾಂ, ಹಂಗಂದ್ರೆ ಹೆಂಗಾಗತ್ತೆ ರೀ, ಈಗ ವಿಷ ತಿಂದು ಸಾಯೋದಕ್ಕನ ವಿಷಮುಕ್ತ ಆಹಾರ ತಿಂದು ನಾಲ್ಕು ದಿವಸ ಒಳ್ಳೆ ಇದರಲ್ಲಿಂದ ಇದ್ದರೆ ಚೆನ್ನಾಗಲ್ಲ.
ಬದುಕಬೇಕು, ಚೆನ್ನಾಗಿದ್ದು ಬದುಕಬೇಕು.
ಹ್ಞೂ, ಇದೆ ಅಲ್ಲ ಹಣ್ಣಿದೆ ಈಗ ಈ ಇದು ಬರಕತ್ತದೆ.
ಕಾಯಿ ಬರಕತ್ತೈತೆ ರೀ, ಹಸಿರು ಕಾಯಿ ಹೊಂಟತೆ.
ಹ್ಞೂ,
ಹಾಂ, ಇದ್ರಾಗ ಪೇರ್ಲನ ಹಾಕಿರಿ, ಇದ್ರಾಗ ಪೇರ್ಲ ಏನು ಇದು ಅವ್ರದ್ದು?
ಹಾಂ, ಪೇರ್ಲ ಆವಾಗ ಹಾಕಿದ್ವಿ.
ಹಾಂ ಹಾಂ.